ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಎಂಟನೇ ಗದ್ಯವಾದ ಹರಲೀಲೆ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಗದ್ಯವನ್ನು ಹರಿಹರ ಕವಿ ಬರೆದಿದ್ದಾರೆ ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಹರಿಹರ ಇವರ ಕಾಲ ಸಾಮಾನ್ಯ ಶಕ ಸಾವಿರದ ಎರಡು ನೂರು ಸ್ಥಳ ಹಂಪೆ ಇವರ ಆರಾಧ್ಯ ದೈವ ವಿರೂಪಾಕ್ಷ ಇವರು ಬರೆದಂತಹ ಕೃತಿಗಳು ಪಂಪಾಶತಕ ರಕ್ಷಾಶತಕ ಮುಡಿಗೆಯ ಅಷ್ಟಕ ಗಿರಿಜಾ ಕಲ್ಯಾಣ ಇವರಿಗೆ ಲಭಿಸಿದಂತಹ ಬಿರುದು ರಗಳೆ ಕವಿ ಹರಲೀಲೆ ಗದ್ಯವನ್ನು ನಂಬಿ ರಗಳೆ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಅ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ನಂಬಿಯಣ್ಣನ ಪೂರ್ವಜನ್ಮದ ಹೆಸರೇನು ಉತ್ತರ ನಂಬಿಯಣ್ಣನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ ಪ್ರಶ್ನೆ ಎರಡು ಹರಲೀಲೆ ಪಾಠದ ಮೂಲಕೃತಿ ಯಾವುದು ಉತ್ತರ ಹರಲೀಲೆ ಪಾಠದ ಮೂಲಕೃತಿ ನಂಬಿಯಣ್ಣನ ರಗಳೆ ಪ್ರಶ್ನೆ ಮೂರು ಹರಲೀಲೆ ಪಾಠದ ಕವಿಯ ಹೆಸರೇನು ಉತ್ತರ ಹರಲೀಲೆ ಪಾಠದ ಕವಿಯ ಹೆಸರು ಹರಿಹರ ಪ್ರಶ್ನೆ ನಾಲ್ಕು ಗಿರಿಜೆ ಎಲ್ಲಿ ಇರಬೇಕೆಂದು ಶಿವನು ತಿಳಿಸಿದನು ಉತ್ತರ ಗಿರಿಜೆ ದೇವಾಲಯದಲ್ಲಿ ಇರಬೇಕೆಂದು ಶಿವನು ತಿಳಿಸಿದನು ಪ್ರಶ್ನೆ ಐದು ಹರಿಹರ ಬರೆದಿರುವ ಎರಡು ಕೃತಿಗಳನ್ನು ತಿಳಿಸಿ ಉತ್ತರ ಹರಿಹರ ಬರೆದಿರುವ ಎರಡು ಕೃತಿಗಳು ಪಂಪಾಶತಕ ಮತ್ತು ರಕ್ಷಾಶತಕ ಮುಖ್ಯ ಪ್ರಶ್ನೆ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು ಉತ್ತರ ವಿರೂಪಾಕ್ಷನು ಗಿರಿಜೆಗೆ ದೇವಿ ಕೇಳು ನಮ್ಮ ಪುತ್ರನಾದ ಪುಷ್ಪದತ್ತನು ನರಲೋಕದಲ್ಲಿ ಹುಟ್ಟಿ ನಂಬಿ ಎಂಬ ಹೆಸರನ್ನು ಪಡೆದು ಸಂಸಾರದಲ್ಲಿ ಸಿಲುಕಲು ತಯಾರಾಗಿದ್ದಾನೆ ಅವನಿಗೆ ಮೊದಲು ನೀಡಿದ್ದ ನಂಬಿಕೆಯ ಮಾತಿನಂತೆ ನಾವು ಕಳುಹಿಸಿದ ರುದ್ರಕನ್ನಿಕೆಯರಿಬ್ಬರೂ ಚೋಳ ದೇಶದ ತಿರುವಾಯೂರು ಮತ್ತು ತಿರುವತ್ತಿಯೂರಿನಲ್ಲಿ ಪರವೆ ಮತ್ತು ಸಂಖ್ಯೆ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಹುಟ್ಟಿದ್ದಾರೆ ಇವರಿಬ್ಬರನ್ನೂ ಆತನೊಡನೆ ಸೇರಿಸಲು ಸಕಲ ಸುಖವನ್ನು ಪೂಜೆಯಾಗಿ ಕೈಗೊಂಡು ಬರುವೆನು ಎಂದು ಹೇಳಿದನು ಪ್ರಶ್ನೆ ಎರಡು ಚೋಳ ದೇಶದಲ್ಲಿದ್ದ ಮೂರು ಗ್ರಾಮಗಳನ್ನು ಹೆಸರಿಸಿ ಉತ್ತರ ಚೋಳ ದೇಶದಲ್ಲಿದ್ದ ಮೂರು ಗ್ರಾಮಗಳು ಮಣಮಂದ ಪುತ್ತೂರು ತಿರುವಾಯೂರು ಮತ್ತು ತಿರುವತ್ತಿಯೂರು ಪ್ರಶ್ನೆ ಮೂರು ಮಾಹೇಶ್ವರನು ಶಿವಮಂತ್ರವನ್ನು ಹೇಳುತ್ತಿದ್ದ ರೀತಿಯನ್ನು ತಿಳಿಸಿ ಉತ್ತರ ವೃದ್ಧ ಮಾಹೇಶ್ವರನು ಪುಣ್ಯವೇ ಹಣ್ಣಾದಂತೆ ಒಂದೊಂದು ಬಾರಿ ಕೆಮ್ಮುತ್ತಾ ಒಂದೊಂದು ಬಾರಿ ಗೊರ್ ಗೊರ್ ಎಂದು ಶಬ್ದ ಮಾಡುತ್ತಾ ತೊದಲು ನುಡಿಗಳಿಂದ ನಮಶ್ಶಿವಾಯ ನಮಶಿವಾಯ ಎನ್ನುತ್ತಿದ್ದನು ಪ್ರಶ್ನೆ ನಾಲ್ಕು ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು ಉತ್ತರ ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಈ ವೃದ್ಧ ಬ್ರಾಹ್ಮಣನನ್ನು ಮುಪ್ಪಿನ ಮೂರ್ಖನನ್ನು ಗೌತಮನ ಗೋವನ್ನು ಬ್ರಾಹ್ಮಣನನ್ನು ಕೊಂದ ಬ್ರಹ್ಮಹತ್ಯಾ ದೋಷಿಯನ್ನು ಒಳಗೆ ಬಿಟ್ಟವರಾರು ಕರೆದು ತಂದವರಾರು ಇದು ಅಪಶಕುನ ಇನ್ನೇನು ಈ ಮದುವೆ ನಡೆಯುವುದಿಲ್ಲ ಎಂದು ಮಾತನಾಡಿಕೊಂಡರು ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಶಿವನು ರುದ್ಧ ಮಾಹೇಶ್ವರನಾಗಿ ವೇಷಧರಿಸಲು ಕಾರಣ ಮತ್ತು ರುದ್ಧ ಮಾಹೇಶ್ವರನ ವರ್ಣನೆಯನ್ನು ತಿಳಿಸಿ ಉತ್ತರ ಕೈಲಾಸದಲ್ಲಿರುವ ಉದ್ಯಾನವನದಲ್ಲಿ ಇಬ್ಬರು ರುದ್ರಕನ್ನಿಕೆಯರು ಹೂ ಬಿಡಿಸುತ್ತಿದ್ದಾಗ ಪುಷ್ಪದತ್ತನು ಅವರನ್ನು ಅನುರಾಗ ಭಾವದಿಂದ ನೋಡಿದಾಗ ರುದ್ರಕನ್ನಿಕೆಯರೂ ಸಹ ಅದೇ ಭಾವದಿಂದ ನೋಡುತ್ತಾರೆ ಇದನ್ನು ಗಮನಿಸಿದ ಶಿವ ಕೈಲಾಸದಲ್ಲಿ ಇಂತಹ ವಿಕಾರ ಭಾವನೆಯನ್ನು ಹೊಂದಿರುವುದು ಅಪರಾಧ ಎಂದು ಮೂವರಿಗೆ ಇಹಲೋಕದಲ್ಲಿ ಮನುಜರಾಗಿ ಹುಟ್ಟುವಂತೆ ಶಪಿಸುತ್ತಾನೆ ಆಗ ಪುಷ್ಪದತ್ತ ಶಿವನ ಬಳಿ ಕ್ಷಮೆ ಕೇಳಿದಾಗ ಭೂಲೋಕದಲ್ಲಿ ಮಾನವನಾಗಿ ಹುಟ್ಟು ಆದಷ್ಟು ಬೇಗ ಕೈಲಾಸಕ್ಕೆ ಕರೆಸಿಕೊಳ್ಳುವೆನೆಂದು ಆಶ್ವಾಸನೆ ನೀಡುವನು ಚೋಳ ದೇಶದ ರಾಜಮನೆತನದಲ್ಲಿ ನಂಬಿಯಣ್ಣನಾಗಿ ಪುಷ್ಪದತ್ತ ಹಾಗೂ ಪರವೆ ಸಂಕಿಲಿಯರಾಗಿ ರುದ್ರಕನ್ನಿಕೆಯರು ಹುಟ್ಟಿದರು ಇವರನ್ನೆಲ್ಲ ಒಂದು ಮಾಡಿ ಪೂಜೆ ಕೈಗೊಳ್ಳಬೇಕೆಂದು ಶಿವನು ರುದ್ಧ ಮಾಹೇಶ್ವರನಾಗಿ ವೇಷಧರಿಸಿದನು ರುದ್ಧ ಮಾಹೇಶ್ವರನು ಪಾದದಿಂದ ತಲೆಯವರೆಗೆ ವಿಭೂತಿಯನ್ನು ಲೇಪಿಸಿಕೊಂಡು ನರದ ತಲೆ ಸುಕ್ಕುಗಟ್ಟಿದ ದೇಹವನ್ನು ಹೊಂದಿದ್ದನು ಈತನ ಜಡೆಯಲ್ಲಿದ್ದ ಚಂದ್ರಕಳೆಯ ಕೊಡೆಯಾಗಿ ತ್ರಿಶೂಲ ಕೊಡೆಯ ಹಿಡಿಕೆಯಾಗಿ ನರಪಾಲನ ದಂಡ ಊರುಗೋಲಾಗಿ ಸರ್ಪವು ಪ್ರಮಾಣಪತ್ರವಾಗಿ ಬ್ರಹ್ಮನ ಶಿರವೇ ಕಮಂಡಲವಾಗಿ ಹುಲಿ ಜಿಂಕೆಯ ಚರ್ಮಗಳು ವಸ್ತ್ರವಾದವು ನಾಗಾಸುರನೆಂಬ ರಾಕ್ಷಸನೇ ಶಿವನ ಪಾದರಕ್ಷೆಯಾಗಿ ಕೊರಳಿನಲ್ಲಿನ ತಲೆಬುರುಡೆಗಳ ಹಾರವೇ ಜಪಮಾಲೆಯಾಯಿತು ಸರ್ವಾಂಗದಿಂದ ಶಿಥಿಲವಾಗಿದ್ದ ವೃದ್ಧನು ಪುಣ್ಯವೇ ಹಣ್ಣಾದಂತೆ ಒಮ್ಮೊಮ್ಮೆ ಕೆಮ್ಮುತ್ತ ಗೋರ್ ಗೋರ್ ಎಂದು ಶಬ್ದ ಮಾಡುತ್ತಾ ತೊದಲು ನುಡಿಗಳಿಂದ ನಮಶಿವಾಯ ಎನ್ನುತ್ತಾ ನಡುಗುತ್ತ ಮದುವೆಯ ಚಪ್ಪರದ ಬಳಿ ಬಂದನು ಎಂದು ಕವಿ ಮಾಹೇಶ್ವರನನ್ನು ವರ್ಣಿಸಿದ್ದಾರೆ ಪ್ರಶ್ನೆ ಎರಡು ಮದುವೆ ಮಂಟಪದಲ್ಲಿ ವೃದ್ಧನು ಮಾಡಿದ ಅವಾಂತರಗಳಾವುವು ಉತ್ತರ ವೃದ್ಧ ಮಾಹೇಶ್ವರನು ವಿವಾಹ ಮಂಟಪದೊಳಗೆ ಮೆಲ್ಲನೆ ನಡೆಯುತ್ತಾ ಮನದೊಳಗೆ ನಗುತ್ತಾ ಕೋಲನ್ನೂರಿಕೊಂಡು ಕೆಮ್ಮುತ್ತಾ ವಿವಾಹ ಮಂಟಪದ ಬಳಿ ಜೋಡಿಸಲಾಗಿದ್ದ ತುಪ್ಪದ ಕೊಡಗಳ ಮೇಲೆ ಬಿದ್ದನು ಅಲ್ಲಿ ಕುಳಿತಿರುವವರ ಮೇಲೆ ತುಪ್ಪ ಚೆಲ್ಲುತ್ತದೆ ಜನ ಬಿದ್ದ ವೃದ್ಧ ಮಾಹೇಶ್ವರನನ್ನು ಎತ್ತಿ ನಿಲ್ಲಿಸುತ್ತಾರೆ ಆದರೆ ಅವನು ಒಂದೆರಡು ಹೆಜ್ಜೆ ಮುಂದಿಟ್ಟು ಮತ್ತೆ ತಡವರಿಸಿ ನಿಲ್ಲಲಾರದೆ ಗಳಿಗೆ ಬಟ್ಟಲಿನ ಮೇಲೆ ಬಿದ್ದನು ಆಗ ಅಲ್ಲಿದ್ದ ಕಳಶ ಒಡೆದು ಗಳಿಗೆ ಬಟ್ಟಲು ಮುರಿದು ಅಕ್ಕಿಯೆಲ್ಲ ಚೆಲ್ಲಿ ಹೋಯಿತು ಆಗ ಅಲ್ಲಿ ಬಿದ್ದಿದ್ದ ಅವನನ್ನು ನೀರು ಹಾಕಿ ಎಚ್ಚರಿಸಿ ಎತ್ತಿಕೊಂಡು ಹೋಗಿ ಚಪ್ಪರದ ಹೊರಗೆ ಮೆಲ್ಲಗೆ ಇಳಿಸಿದರು ಇವನನ್ನು ಒಳಗೆ ಬಿಡಬೇಡ ಎಂದು ದ್ವಾರಪಾಲಕನಿಗೆ ಹೇಳಿ ಒಳಗೆ ಹೋಗುವಷ್ಟರಲ್ಲಿ ವೃದ್ಧ ಮಾಹೇಶ್ವರನು ಅವರಿಗಿಂತ ಮೊದಲೇ ಒಳಗೆ ಬಂದು ಅಲ್ಲಿದ್ದ ತೋರಣದ ತಳಿರನ್ನು ಕಿತ್ತು ಹಾಕಿ ಶಿವ ಶಿವ ಎಂದು ಕೂಗುತ್ತಾ ಅವಾಂತರ ಮಾಡಿದನು ಈ ಮುಖ್ಯ ಪ್ರಶ್ನೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಮೊದಲ ಸಂದರ್ಭ ಸಕಲ ಸುಖಮಂ ಪೂಜೆಯಾಗಿ ಕೈಗೊಂಡು ಬರ್ಪೆನ್ ಆಯ್ಕೆ ಈ ವಾಕ್ಯವನ್ನು ಹರಿಹರ ಕವಿಯ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಶಿವನು ಗಿರಿಜೆಗೆ ಹೇಳಿದನು ಶಿವನ ಶಾಪದಿಂದ ಚೋಳದೇಶದಲ್ಲಿ ನಂಬಿ ಎಂಬ ಹೆಸರಿನಿಂದ ಜನಿಸಿದ್ದ ಪುಷ್ಪದತ್ತ ಹಾಗೂ ಪರವೇ ಸಂಕಿಲಿ ಎಂಬ ಹೆಸರಿನಿಂದ ಜನಿಸಿದ್ದ ರುದ್ರಕನ್ನಿಕೆಯರನ್ನು ಅವರಿಗೆ ಕೊಟ್ಟ ಮಾತಿನಂತೆ ಕೈಲಾಸಕ್ಕೆ ಹಿಂದಿರುಗಿ ಕರೆತರುತ್ತೇನೆಂದು ಹೇಳುವ ಸಂದರ್ಭದಲ್ಲಿ ಭೂಲೋಕದಲ್ಲಿ ನಂಬಿ ಮದುವೆಯಲ್ಲಿ ಸಕಲ ಸುಖವನ್ನು ಅವನಿಂದ ಸೇವೆಯಾಗಿ ಪಡೆದು ಬರುತ್ತೇನೆಂದು ಹೇಳುವನು ಸ್ವಾರಸ್ಯ ಶಿವನು ಭೂಲೋಕಕ್ಕೆ ಹೋಗಿ ನಂಬಿ ಸಕಲ ಸುಖವನ್ನು ಪಡೆದು ಬರುವೆನೆಂದು ಹೇಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಪ್ರಶ್ನೆ ಎರಡು ನೀನತ್ಯಂತ ಕರುಣಿ ಆಯ್ಕೆ ಈ ವಾಕ್ಯವನ್ನು ಹರಿಹರ ಕವಿಯ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ನಂಬಿಯಣ್ಣ ಮತ್ತು ಪರವೆ ಸಂಕಿಲಿಯರನ್ನು ಮದುವೆಯ ಮಂಟಪದಿಂದ ಕರೆತರಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನೂ ಬರುತ್ತೇನೆಂದು ಕೇಳಿದಾಗ ನೀನು ಕರುಣಾಮಯಿ ಆದರೆ ನಾನು ಮಾಡುವುದು ನಿಷ್ಠೂರದ ಕೆಲಸ ನೀ ಬರುವುದು ಬೇಡ ಎಂದು ಶಿವನು ಹೇಳುತ್ತಾನೆ ಸ್ವಾರಸ್ಯ ಶಿವನು ಗಿರಿಜೆಯನ್ನು ಕರುಣಾಮಯಿ ಎಂದು ಹೊಗಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಮೂರನೆಯ ಸಂದರ್ಭ ಪುಣ್ಯ ಪಣ್ಣಾದಂತೆ ಆಯ್ಕೆ ಈ ವಾಕ್ಯವನ್ನು ಹರಿಹರ ಕವಿಯ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಶಿವನು ವೃದ್ಧ ವೇಷಧಾರಿಯಾಗಿ ಭೂಲೋಕಕ್ಕೆ ಹೋಗುವಾಗ ಕವಿ ಈ ಮಾತಿನಂತೆ ವರ್ಣಿಸಿದ್ದಾರೆ ಸುಕ್ಕುಗಟ್ಟಿ ನೇತಾಡುವ ಚರ್ಮ ನೆಲಕ್ಕೆ ಊರಿದ ಊರುಗೋಲು ಇಳಿಬಿಟ್ಟ ಬಿಳಿಯ ಗಡ್ಡ ನಡುಗುವ ನರದ ತಲೆ ಹೀಗೆ ಶಿಥಿಲವಾಗಿದ್ದ ವೃದ್ಧನು ಪುಣ್ಯವೇ ಹಣ್ಣಾದಂತೆ ಇದ್ದನು ಎಂದು ಕವಿ ವರ್ಣಿಸಿದ್ದಾರೆ ಸ್ವಾರಸ್ಯ ಶಿವನು ವೃದ್ಧ ಮಹೇಶ್ವರನ ಧರಿಸಿ ಪುಣ್ಯವೇ ಹಣ್ಣಾದಂತೆ ಎಂದು ಹೇಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ನಾಲ್ಕನೆಯ ಸಂದರ್ಭ ಈ ವೃದ್ಧಂ ಕಿರುಕುಳನಲ್ಲ ಆಯ್ಕೆ ಈ ವಾಕ್ಯವನ್ನು ಹರಿಹರ ಕವಿಯ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಶಿವನು ವೃದ್ಧ ವೇಷಧಾರಿಯಾಗಿ ಮದುವೆ ಮಂಟಪದಲ್ಲಿ ಮಾಡಿದ ಅವ್ಯವಸ್ಥೆಯನ್ನು ಕಂಡು ಅಲ್ಲಿನ ಜನ ವೃದ್ಧನನ್ನು ಎತ್ತಿಕೊಂಡು ಮಂಟಪದ ಹೊರಗೆ ಬಿಟ್ಟು ಬರುವಷ್ಟರಲ್ಲಿ ಮತ್ತೆ ಮಂಟಪದೊಳಗೆ ಬರುತ್ತಿದ್ದ ವೃದ್ಧನನ್ನು ನೋಡಿ ಜನರು ಈ ವೃದ್ಧನು ಕಿರುಕುಳನಲ್ಲ ಅಸಾಧಾರಣ ಪುರುಷ ಎಂದು ಹೇಳುತ್ತಾರೆ ಸ್ವಾರಸ್ಯ ಶಿವನು ವೃದ್ಧ ವೇಷಧಾರಿಯಲ್ಲಿ ಮಾಡಿದ ಅವಾಂತರವನ್ನು ನೋಡಿಯೂ ಜನರು ಇವನು ಕಿರುಕುಳ ಕೊಡಲು ಬಂದಿಲ್ಲ ಇವನೊಬ್ಬ ಅಸಾಧಾರಣ ಪುರುಷ ಎಂದು ಹೇಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಮೊದಲ ಬಿಟ್ಟಸ್ಥಳ ಹರಿಹರನ ಕಾಲ ಸಾವಿರದ ಎರಡು ನೂರು ಎರಡನೆಯ ಬಿಟ್ಟಸ್ಥಳ ವೃದ್ಧ ಮಾಹೇಶ್ವರ ತುಪ್ಪದ ಕೊಡದ ಮೇಲೆ ಬಿದ್ದನು ಮೂರನೆಯ ಬಿಟ್ಟಸ್ಥಳ ಹರಲೀಲೆ ಪಾಠವನ್ನು ನಂಬಿಯಣ್ಣನ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ ನಾಲ್ಕನೆಯ ಸ್ಥಳ ರುದ್ಧ ಮಹೇಶ್ವರನು ಕೈಲಾಸದಿಂದ ಮಣಮಂದ ಪುತ್ತೂರಿಗೆ ಬಂದನು ಮುಖ್ಯ ಪ್ರಶ್ನೆ ಹೊಂದಿಸಿ ಬರೆಯಿರಿ ಪುಷ್ಪದತ್ತ ನಂಬಿಯಣ್ಣ ರುದ್ರಕನ್ನಿಕೆಯರು ಪರವೆ ಸಂಕಿಲೆ ದೇಶ ಮಣಮಂದ ಪುತ್ತೂರು ಕಮಲಜ ಬ್ರಹ್ಮ ಗಿರಿಜೆ ಪಾರ್ವತಿ ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಈ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆದು ಲಕ್ಷಣ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಗಮನಿಸಿ ಮಕ್ಕಳೇ ಈ ಪದ್ಯದಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಿರುವುದರಿಂದ ಇದು ರಗಳೆ ಮಕ್ಕಳೇ ನಂತರ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಪ್ರಬಂಧ ಬರೆಯಿರಿ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಪೀಠಿಕೆ ಭಾರತವು ವೈವಿಧ್ಯತೆಯ ಹಬ್ಬಗಳ ದೇಶವಾಗಿದೆ ಆಯಾ ಧರ್ಮದವರು ಆಚರಿಸುವ ಹಬ್ಬಗಳನ್ನು ಧಾರ್ಮಿಕ ಹಬ್ಬಗಳೆಂದು ಮತ್ತು ದೇಶದ ಎಲ್ಲ ಜನರು ಯಾವುದೇ ಭೇದಭಾವವಿಲ್ಲದೆ ಒಟ್ಟಿಗೆ ಸೇರಿ ಆಚರಿಸುವ ಹಬ್ಬಗಳನ್ನು ರಾಷ್ಟ್ರೀಯ ಹಬ್ಬಗಳು ಎನ್ನುವರು ವಿವರಣೆ ಭಾರತದಲ್ಲಿ ಆಚರಿಸುವ ಪ್ರಮುಖ ರಾಷ್ಟ್ರೀಯ ಹಬ್ಬಗಳು ಯಾವುವೆಂದರೆ ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವ ಗಾಂಧಿ ಜಯಂತಿ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಭಾರತವು ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರ ಹಿಡಿತದಲ್ಲಿತ್ತು ಬ್ರಿಟಿಷರಿಂದ ಭಾರತವನ್ನು ಸ್ವಾತಂತ್ರ್ಯಗೊಳಿಸಲು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಡಿ ತಮ್ಮ ಜೀವನ ಮತ್ತು ಜೀವವನ್ನು ತ್ಯಾಗ ಮಾಡಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಸ್ವಾತಂತ್ರ್ಯ ಸಿಕ್ಕ ಸವಿನೆನಪಿಗಾಗಿ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ ನಂತರ ಗಣರಾಜ್ಯೋತ್ಸವ ಭಾರತವು ಬ್ರಿಟಿಷರ ಹಿಡಿತದಿಂದ ಸ್ವಾತಂತ್ರ್ಯವಾದ ನಂತರ ಎಲ್ಲರಿಗೂ ಸಮಾನವಾದ ಹಕ್ಕು ಮತ್ತು ಕರ್ತವ್ಯಗಳನ್ನು ನೀಡಬೇಕೆಂದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳನ್ನು ತೆಗೆದುಕೊಂಡು ಸಂವಿಧಾನವನ್ನು ರಚಿಸಿ ಜಾರಿಗೆ ತರಲಾಯಿತು ಈ ದಿನವನ್ನು ಪೂರ್ಣ ಸ್ವರಾಜ್ಯ ದಿನವೆಂದು ಘೋಷಿಸಲಾಯಿತು ಹಾಗಾಗಿ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತದೆ ನಂತರ ಗಾಂಧಿ ಜಯಂತಿ ಅಕ್ಟೋಬರ್ ಎರಡು ಗಾಂಧೀಜಿಯವರ ಜನ್ಮದಿನ ಸತ್ಯ ಶಾಂತಿ ಅಹಿಂಸೆಯ ಮೂಲಕ ಸತ್ಯಾಗ್ರಹ ಚಳವಳಿ ಭಾರತ ಬಿಟ್ಟು ತೊಲಗಿ ಅಸಹಕಾರ ಚಳುವಳಿ ಹೀಗೆ ಹಲವಾರು ಚಳುವಳಿಗಳ ಮೂಲಕ ಬ್ರಿಟಿಷರನ್ನು ಭಾರತದಿಂದ ಓಡಿಸಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾನ್ ನಾಯಕ ಹಾಗಾಗಿ ಪ್ರತಿ ವರ್ಷ ಗಾಂಧಿ ಜಯಂತಿ ಆಚರಿಸುವುದರ ಮೂಲಕ ಇವರ ತತ್ವಗಳು ಮತ್ತು ಇವರ ತ್ಯಾಗಗಳನ್ನು ಸ್ಮರಿಸುತ್ತೇವೆ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಎಲ್ಲ ರಾಜ್ಯಗಳ ಜನರು ಒಟ್ಟಾಗಿ ಹಬ್ಬಗಳನ್ನು ಆಚರಿಸುವರು ರಾಷ್ಟ್ರೀಯ ಹಬ್ಬಗಳ ಆಚರಣೆಯಿಂದ ಏಕತಾ ಭಾವನೆಯು ಎಲ್ಲರಲ್ಲೂ ಮೂಡುತ್ತದೆ ಎಲ್ಲ ಜನರಲ್ಲೂ ರಾಷ್ಟ್ರೀಯತೆ ಹಾಗೂ ದೇಶಭಕ್ತಿ ಬೆಳೆಯುತ್ತದೆ ದೇಶದ ಮೇಲಿನ ಪ್ರೀತಿಯು ಎಲ್ಲರನ್ನೂ ಒಗ್ಗೂಡಿಸುತ್ತದೆ ಉಪಸಂಹಾರ ಭಾರತದಲ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ಯಾವುದೇ ಭೇದ ಭಾವವನ್ನು ತೋರದೆ ಎಲ್ಲರೂ ಒಟ್ಟಾಗಿ ಸೇರಿ ಆಚರಿಸುವುದರಿಂದ ಜನರಲ್ಲಿ ರಾಷ್ಟ್ರಾಭಿಮಾನ ಭಾವೈಕ್ಯತೆ ರಾಷ್ಟ್ರಭಕ್ತಿ ಸಹಕಾರ ಬೆಳೆಯಲು ಸಹಾಯಕವಾಗುತ್ತದೆ ನಂತರ ಎರಡನೆಯ ಪ್ರಬಂಧ ರಾಷ್ಟ್ರೀಯ ಭಾವೈಕ್ಯತೆ ಪೀಠಿಕೆ ವಿವಿಧ ಸಾಮಾಜಿಕ ಸಾಂಸ್ಕೃತಿಕ ಗುಂಪುಗಳು ಒಂದನ್ನೊಂದು ಸಹಕಾರದಿಂದ ಬಾಳ್ವೆ ನಡೆಸುವುದು ವ್ಯಕ್ತಿಯ ವಿವಿಧ ಸಾಮಾಜಿಕ ವ್ಯತ್ಯಾಸಗಳನ್ನು ಒಪ್ಪಿಕೊಂಡು ಹಿತದಿಂದ ಸಹಬಾಳ್ವೆ ನಡೆಸುವುದಾಗಿದೆ ವಿವರಣೆ ಜನತೆಯಲ್ಲಿ ನಿರ್ದಿಷ್ಟ ಗುರಿ ಉದ್ದೇಶಕ್ಕಾಗಿ ಎಲ್ಲರೂ ಒಟ್ಟಾಗಿ ದುಡಿಯುವ ಭಾವನೆ ಜಾತಿ ಧರ್ಮ ಭಾಷೆ ಪ್ರಾಂತ್ಯ ಮತ್ತು ಸ್ಥಾನಮಾನಗಳನ್ನು ಮರೆತು ನಾವೆಲ್ಲ ಒಂದೇ ಎಂಬ ತಾತ್ವಿಕ ಭಾವನೆಯನ್ನು ಬೆಳೆಸುವುದನ್ನು ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವರು ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸಲು ಕೈಗೊಳ್ಳಬೇಕಾದ ಕ್ರಮಗಳು ಸಾರ್ವಜನಿಕ ಶಿಕ್ಷಣದಲ್ಲಿ ಒಂದೇ ತರನಾದ ಶಿಕ್ಷಣ ಕ್ರಮವನ್ನು ರೂಢಿಗೆ ತರಬೇಕು ರಾಷ್ಟ್ರೀಯ ದಿನಾಚರಣೆಗಳನ್ನು ಸಾರ್ವಜನಿಕರು ಆಚರಿಸುವಂತೆ ಪ್ರೋತ್ಸಾಹಿಸಬೇಕು ಜಾತೀಯತೆ ಪ್ರಾಂತೀಯತೆ ಎಂಬ ಸಂಕುಚಿತ ಭಾವನೆಗಳಿಂದ ವರ್ತಿಸುವವರಿಗೆ ಶಿಕ್ಷೆ ವಿಧಿಸಬೇಕು ರಾಷ್ಟ್ರೀಯ ಹಬ್ಬಗಳನ್ನು ತಪ್ಪದೇ ಆಚರಿಸಬೇಕು ಎಲ್ಲ ಶೈಕ್ಷಣಿಕ ಹಂತಗಳಲ್ಲಿಯೂ ಸಮವಸ್ತ್ರವನ್ನು ಜಾರಿಗೆ ತರಬೇಕು ಭಾರತೀಯ ನಾಗರಿಕತೆ ಸಂಸ್ಕೃತಿ ಭಾಷೆಗಳು ಮತ್ತು ಧರ್ಮಗಳನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಡಬೇಕು ಕೋಮು ಗಲಭೆಗಳನ್ನು ತಡೆಯಲು ಆಗಾಗ ಸೌಹಾರ್ದ ಶಿಬಿರಗಳನ್ನು ಏರ್ಪಡಿಸಬೇಕು ಉಪಸಂಹಾರ ನಾವೆಲ್ಲರೂ ಎಲ್ಲ ಧರ್ಮಗಳ ಸಂಸ್ಕೃತಿಯನ್ನು ಗೌರವಿಸಬೇಕು ಸಾಮಾಜಿಕ ಪಿಡುಗುಗಳ ವಿರುದ್ಧ ಒಂದಾಗಿ ಹೋರಾಡಬೇಕು ಜಾತಿ ಮತಗಳ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಜೀವಿಸಿದರೆ ಎಲ್ಲರೂ ಒಂದಾಗಿ ಸುಖ ಶಾಂತಿಯಿಂದ ಬದುಕಬಹುದು ಹಾಗಾದರೆ ಮಕ್ಕಳೇ ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಧನ್ಯವಾದಗಳು ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ